ಶಿಡ್ಲಘಟ್ಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಜನ್ಮ ದಿನಾಚರಣೆ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ, ಸಸಿ ನೆಟ್ಟು ಸ್ವಚ್ಛತಾ ಕಾರ್ಯ ಮಾಡಿದ ಬಿಜೆಪಿಗರು. ಮೊದಲಿಗೆ ಚಿಕ್ಕಬಳ್ಳಾಪುರದಲ್ಲಿ ದೇಶದ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಅಂಗವಾಗಿ ಚಿಕ್ಕಬಳ್ಳಾಪುರದಲ್ಲಿ ಭರ್ಜರಿಯಾಗಿ ನಮೋ ಯುವ ವಾಕಥಾನ್ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರದ ಸಂಸದರಾದ ಸುಧಾಕರ್ ಹಾಗೂ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡರು ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನರೇಂದ್ರ ಮೋದಿ ಅವರ ಅಭಿಮಾನಿಗಳು ಹಾಗೂ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದರು. ಜಾಗತಿಕ ಭೂಪಟದಲ್ಲಿ ಭಾರತವು ಅಗ್ರಮಾನ್ಯ ಸ್ಥಾನವನ್ನು ಪಡೆದಿದ್ದಕ್ಕೆ ಜಾಗತಿಕ ಭೂಪಟದಲ್ಲಿ ಭಾರತವು ಅಗ್ರಮಾನ್ಯ ಸ್ಥಾನ ಪಡೆದಿದ್ದು, ಇದಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರ ಪ್ರಬಲ ನಾಯಕತ್ವದಲ್ಲಿ ದೇಶವು ಎಲ್ಲ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಪಥದಲ್ಲಿ ಸಾಗ್ತಿರೋದೇ ಕಾರಣ ಅಂತ ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಶಿಡ್ಲಘಟ್ಟದಲ್ಲಿ ತಿಳಿಸಿದರು. ಶಿಡ್ಲಘಟ್ಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ 75ನೇ ವರ್ಷದ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿ ಹಮ್ಮಿಕೊಂಡಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಕೇಕ್ ಕತ್ತರಿಸಿ ಸಿಹಿ ಹಂಚಲಾಯಿತು. ಬಿಜೆಪಿಯ ಸೇವಾಸೌಧ ಕಚೇರಿಯಲ್ಲಿ ರಕ್ತದಾನ ಶಿಬಿರ ಸೇರಿದಂತೆ ಸ್ವಚ್ಛತಾ ಕಾರ್ಯ, ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿದ್ದ ಈ ಎಲ್ಲಾ ಸೇವಾ ಸಪ್ತಾಹ ಕಾರ್ಯಕ್ರಮಗಳಿಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಚಾಲನೆ ನೀಡಿ ಮಾತನಾಡಿದರು. ಮೋದಿಯವರಿಗೆ 75 ವರ್ಷ ತುಂಬಿದ್ರೂ ಅವರಲ್ಲಿನ ದೇಶ ಪ್ರೇಮ, ದೇಶವನ್ನು ಕಟ್ಟುವ, ದೇಶವನ್ನು ಮುನ್ನಡೆಸುವ ನಾಯಕತ್ವ ಮನೋಭಾವದಿಂದ ಅವರಲ್ಲಿ ದಣಿವು ಅನ್ನೋದೇ ಕಾಣ್ತಾ ಇಲ್ಲ. ಯುವಕನಂತೆ ದಿನದ 24 ಗಂಟೆಗಳ ಕಾಲವೂ ಅವರು ದೇಶಕ್ಕಾಗಿ, ದೇಶದ ಜನರಿಗಾಗಿ ಶ್ರಮಿಸುತ್ತಿದ್ದಾರೆ ಎಂದರು. ಮೋದಿಯವರು ಜಿಎಸ್ಟಿ ತೆರಿಗೆ ಸಂಗ್ರಹದಲ್ಲಿದ್ದ ಗೊಂದಲ ನಿವಾರಿಸಿ 4 ಹಂತದ ಬದಲಿಗೆ 2 ಹಂತಗಳ ತೆರಿಗೆ ವಿಧಿಸುವ ಮೂಲಕ ಈ ದೇಶದ ಜನಸಾಮಾನ್ಯರಿಗೆ ದೊಡ್ಡ ಬಹುಮಾನವನ್ನ ಅವರ ಹುಟ್ಟುಹಬ್ಬದ ಕೊಡುಗೆಯಾಗಿ ನೀಡಿದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ ಅಂದರು. ಇದರಿಂದ ಜನಸಾಮಾನ್ಯರು ದಿನನಿತ್ಯ ಬಳಸುವ ಅನೇಕ ವಸ್ತು ಪದಾರ್ಥಗಳು, ಕ್ಯಾನ್ಸರ್ನಂಥ ಮಾರಕ ರೋಗದ ಔಷಧ, ಜೀವ ವಿಮೆಗೆ ತೆರಿಗೆ ಕೂಡ ಕಡಿತವಾಗಿದ್ದು, ಇದರಿಂದ ಈ ದೇಶದ ಎಲ್ಲ ಸಮಸ್ತ ಜನರಿಗೂ ಅನುಕೂಲ ಆಗಲಿದೆ ಅಂತ ವಿವರಿಸಿದ್ರು. ಮೋದಿಯವರು ಜಾರಿಗೆ ತಂದ ಅನೇಕ ಯೋಜನೆಗಳ ಬಗ್ಗೆ ವಿವರಿಸಿದ್ರು. ಮೋದಿ ಹುಟ್ಟುಹಬ್ಬದ ಅಂಗವಾಗಿ ಮೋದಿಯವರು ಜಾರಿಗೆ ತಂದ ಅನೇಕ ಯೋಜನೆಗಳ ಬಗ್ಗೆ ವಿವರಿಸಿದ್ರು. ಮೋದಿ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿರುವ ಆರೋಗ್ಯ ಶಿಬಿರ, ಸ್ವಚ್ಛತಾ ಕಾರ್ಯಕ್ರಮಗಳು ಸೇರಿದಂತೆ ಸೇವಾ ಸಪ್ತಾಹ ಕಾರ್ಯಕ್ರಮದ ವಿವರ ನೀಡಿ ಎಲ್ಲರೂ ಕೈಜೋಡಿಸಿ ಕಾರ್ಯಕ್ರಮದ ಯಶಸ್ವಿಗೆ ಮನವಿ ಮಾಡಿದ್ರು. ಕೇಕ್ ಕತ್ತರಿಸಿ ಸಿಹಿ ಕೂಡ ಹಂಚಲಾಯಿತು. ಪ್ರಧಾನಿ ಮೋದಿಯವರ ಜೀವನಾಧಾರಿತ ಕಿರುಚಿತ್ರ ಪ್ರದರ್ಶಿಸಲಾಯಿತು. ವಾಸವಿ ಶಾಲಾ ಆವರಣದಲ್ಲಿ ಸ್ವಚ್ಛತಾ ಕಾರ್ಯ ಮಾಡಿ ಸಸಿ ನೆಡಲಾಯಿತು. ಬಿಜೆಪಿ ಸೇವಾ ಸೌಧ ಕಚೇರಿಯ ಆವರಣದಲ್ಲಿ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಬಿಜೆಪಿ ಸೇವಾಸೌಧ ಕಚೇರಿ ಆವರಣದಲ್ಲಿ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಆಸ್ಪತ್ರೆ ಆಶ್ರಯದಲ್ಲಿ ರಕ್ತದಾನ ಶಿಬಿರ ನಡೆಸಿ 136 ಯೂನಿಟ್ ರಕ್ತ ಸಂಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮುನಿರಾಜು, ಬಿಜೆಪಿ ಗ್ರಾಮಾಂತರ ಮಂಡಲಾಧ್ಯಕ್ಷ ಸಿಕಲ್ ಆನಂದಗೌಡ, ನಿಕಟಪೂರ್ವ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡ, ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಬಿಸಿ ನಂದೀಶ್, ಡಾಕ್ಟರ್ ಸತ್ಯನಾರಾಯಣರಾವ್, ನಗರ ಮಂಡಲಾಧ್ಯಕ್ಷ ಕೆ ನರೇಶ್, ನಗರಸಭಾ ಸದಸ್ಯ ಎಸ್ಎ ನಾರಾಯಣಸ್ವಾಮಿ, ಆಂಜನೇಯ ರೆಡ್ಡಿ, ನಾರಾಯಣಸ್ವಾಮಿ, ಅರಿಕೆರೆ ಮುನಿರಾಜು, ಆನೆಮಡುಗು ಮುರಳಿ, ಮಂಜುಳಾ, ತ್ರಿವೇಣಿ, ನಂದಿನಿ, ದೇವರಮರಳೂರು ಆನಂದ್, ಬಾಲಕೃಷ್ಣ, ಮಧು, ನಾಗೇಶ್, ಶ್ರೀರಾಮ್ ಇನ್ನಿತರರು ಹಾಜರಿದ್ದರು.
ಇಡೀ ದೇಶನ ಇವತ್ತು ವಿಶ್ವ ತಿರುಗಿ ನೋಡುವಂತ ಒಂದು ನಿಟ್ಟಿನಲ್ಲಿ ಯಶಸ್ವಿ ಪ್ರಧಾನಮಂತ್ರಿಗಳಂದ್ರೆ ಇಡೀ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು. ನಾವೆಲ್ಲ ಕೂಡ ಇವತ್ತು ಪುಣ್ಯ ಮಾಡಿದ್ವಿ. ಅವರು ಒಂದು ಪ್ರಧಾನಮಂತ್ರಿಗಳ ಒಂದು ಸ್ಥಾನದಲ್ಲಿರೋದ್ರಿಂದ ಇಡೀ ದೇಶದಲ್ಲಿ ಇರ್ತಕ್ಕಂಥ ನಾವೆಲ್ಲ ಪ್ರತಿಯೊಬ್ಬ ಸಾರ್ವಜನಿಕ ಕೂಡ ಇವತ್ತು ಪುಣ್ಯ ಮಾಡುವಂತ ಒಂದು ಇವತ್ತು ನಾವೆಲ್ಲ ದೇವರಲ್ಲಿ ಆಶೀರ್ವಾದದಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾರೆ. ನಮ್ಮ ದೇಶ ಸುಭಿಕ್ಷವಾಗಿದೆ. ಅವರು ಇನ್ನೂ ಅನೇಕ ವರ್ಷಗಳು ನಮ್ಮನ್ನೆಲ್ಲ ಆಳಬೇಕು, ನಮ್ಮ ದೇಶವನ್ನ ಕಾಪಾಡಬೇಕು. ಅವರ ಒಂದು ಸೇವೆ ಇನ್ನ ಅನೇಕ ಹೊರ ಹೊರ ದೇಶಗಳಿಗೂ ಕೂಡ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಬಯಸ್ತಾರೆ. ಪಾಕಿಸ್ತಾನದವರು ನಮ್ಗೆಲ್ಲ ಕೂಡ ದುಶ್ಮನಗಳು, ಪಾಕಿಸ್ತಾನದವರು ಟೆರರಿಸ್ಟ್ಗಳು. ಅವ್ರನ್ನ ಯಾವ ರೀತಿ ಬಗ್ಗು ಬಡಿದು ಯಾವ ರೀತಿ ಹೊಡೆದಿದ್ದಾರೆ ಅಂದ್ರೆ ಇವತ್ತು ಪಾಕಿಸ್ತಾನದಲ್ಲಿ ಕೂಡ ಗಣೇಶೋತ್ಸವನ್ನ ನಮ್ಮ ಫೇಸ್ಬುಕ್ಗಳಲ್ಲಿ ಹಾಕಿದ್ದಾರೆ. ಯಾಕೆ ಹಾಕಿದ್ದಾರೆ ಹೇಳಿ? ಹಿಂದೂಗಳು ಮುಟ್ಟಿದ್ರೆ ನರೇಂದ್ರ ಮೋದಿ ಪಕ್ಕದಲ್ಲಿದ್ದಾರೆ, ಅವ್ರು ಬರ್ತಾರೆ ಅಂತ ಗೊತ್ತಿದ್ದು ಇವತ್ತಲ್ಲಿ ಯಾರು ಕೂಡ ಮಾತಾಡದೆ ಹಿಂದೂಗಳಿಗೆ ಫ್ರೀ ಬಿಟ್ಟಿದ್ದಾರೆ.
ಆದೇಶದಂತೆ ಇವತ್ತು ನಮ್ಮ ಶಿಡ್ಲಘಟ್ಟದ ಸೇವಾ ಸದನದಲ್ಲಿ ಬೆಳಗ್ಗೆ 9 ಗಂಟೆಗೆ ರಕ್ತದಾನ ಶಿಬಿರವನ್ನು ಪ್ರಾರಂಭ ಮಾಡಿ, ಅದಾದ ನಂತರ ಪೂಜಾ ಕೈಂಕರ್ಯಗಳನ್ನು ಮುಗಿಸಿ ಇವತ್ತು ನರೇಂದ್ರ ಮೋದಿಯವರ ಹೆಸರಿನಲ್ಲಿ ನಮ್ಮ ಶಿಡ್ಲಘಟ್ಟದಲ್ಲಿ ಇವತ್ತು ಕೇಕ್ ಕಟ್ ಮಾಡೋ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೀರಿ. ಇವತ್ತು ನರೇಂದ್ರ ಮೋದಿಯವರ ಈ ರಾಷ್ಟ್ರಕ್ಕೆ, ಈ ರಾಜ್ಯಕ್ಕೆ ಮತ್ತು ಈ ದೇಶಕ್ಕೆ ಕೊಟ್ಟಂತ ಅಥವಾ ಪ್ರಪಂಚಕ್ಕೆ ಅವರು ಇವತ್ತು ಮಾದರಿಯಾಗಿ ಇವತ್ತು ವಿಶ್ವ ಗುರುವಾಗಿ ಅವರು ಪರಿವರ್ತನೆ ಆಗಿದ್ದಾರೆ. ಆ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರ ಹುಮ್ಮಸ್ಸು, ಅವರ ಈ ವಯಸ್ಸಿನಲ್ಲಿ 75ನೇ ವರ್ಷದ ಹುಟ್ಟುಹಬ್ಬ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ವಯಸ್ಸಿನಲ್ಲಿ ಕೂಡ ಅವರ ಹುಮ್ಮಸ್ಸು, ಅವರ ಶಕ್ತಿ, ಅವರ ಪರ್ಯಟನೆ, ಅವರ ಇಡೀ ವಿದೇಶಾಂಗ ನೀತಿಗಳೆಲ್ಲ ಕೂಡ ಇವತ್ತು ನಮಗೆಲ್ಲ ಪ್ರೇರಣೆ ಆಗಬೇಕು. ವಿಶೇಷವಾಗಿ ಈ ರಾಷ್ಟ್ರದ ಯುವಶಕ್ತಿ ಇರ್ಬೋದು, ಸ್ತ್ರೀಶಕ್ತಿ ಇರ್ಬೋದು, ಕಾರ್ಮಿಕರಿರ್ಬೋದು, ಮತ್ತೆ ರೈತಾಪಿ ವರ್ಗದವರು, ಈ 4 ವರ್ಗಗಳು ಕೂಡ ಅವರು ಮಾರ್ಗದರ್ಶನ ಅತ್ಯಂತ ಉತ್ಸಾಹವಾಗಿ ಅವರ ಈ ಒಂದು ಏನವರ ಮಾರ್ಗದರ್ಶನ, ಅವರ ಜೀವನದಲ್ಲಿ ಅಳವಡಿಸಿದ ನೀತಿಗಳು, ಅವರ ದೇಶ ಪ್ರೇಮ, ಇವೆಲ್ಲವನ್ನು ಕೂಡ ನಾವೆಲ್ಲ ಅಳವಡಿಸ್ಕೋಬೇಕು. ಆ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರಿಗೆ ಭಗವಂತ ಇನ್ನೂ ಹೆಚ್ಚು ಆಯುಷು, ಶಕ್ತಿ ಮತ್ತು ಅವರು ಕ್ರಿಯಾಶೀಲರಾಗಿ ಕೆಲಸ ಮಾಡಲಿ, ಈ ಭಾರತ ದೇಶವನ್ನು ಪ್ರಪಂಚದ ಅತ್ಯಂತ ಉನ್ನತ ಸ್ಥಾನಕ್ಕೆ ತೆಗೆದುಕೊಳ್ಳಲಿ ಅಂತೆಲ್ಲ ಭಗವಂತ ಎಲ್ಲ ಶಕ್ತಿಯನ್ನು ಕೊಡಲಿ ಅಂತ ಹಾರೈಸ್ತಾ ಇವತ್ತು.
ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮೋದಿಜಿಯವರು ಹಾಗೂ ನಮ್ಮ ದೇಶದ ಬಿಜೆಪಿ ಪಕ್ಷದ ನಾಯಕರೆಲ್ಲರೂ ಸೇರಿ 15 ದಿವಸ ಕಾಲ ಮೋದಿಜಿಯವರ ಹುಟ್ಟುಹಬ್ಬದಿಂದ 17ನೇ ತಾರೀಕು ಇವತ್ತಿನಿಂದ ಅಕ್ಟೋಬರ್ 8ನೇ ತಾರೀಕುವರೆಗೂ ದೇಶದ ಬೂತ್ ಮಟ್ಟದಲ್ಲಿ ತಾಯಿ ಹೆಸರಲ್ಲಿ ಒಂದು ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ. ಎಷ್ಟು ಜನ ಆದ್ರೆ ಅಷ್ಟು ಜನ ಯುವಕರು ಯುವತಿಯರು ಎಲ್ಲರೂ ಸೇರಿ ರಕ್ತದಾನ ಶಿಬಿರ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ, ಆರೋಗ್ಯ ತಪಾಸಣೆ ಮಾಡತಕ್ಕಂಥ ಶಿಬಿರಗಳನ್ನ, ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಏನು 15 ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ದೇಶ ವ್ಯಾಪ್ತಿಯಲ್ಲಿ ಎಲ್ಲರೂ ಒಕ್ಕೊರಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕೂಡ ಇಡೀ ಜಿಲ್ಲೆಯಲ್ಲಿ ಅತಿ ಮುಖ್ಯವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳಿಗ್ಗೆಯಿಂದ ಸಾಕಷ್ಟು ಯುವಕರು, ಯುವತಿಯರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ಇವತ್ತು ಸಾಕಷ್ಟು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನವನ್ನು ಮಾಡಿದ್ದಾರೆ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು 75 ವರ್ಷ ಆದರೂ ಕೂಡ ಯುವಕರಂಗೆ ಇವತ್ತು ಒಂದು ದಿವಸ ಕೂಡ ರಜಾ ತಗೊಂಡಿರ ಕಾಲಿಗೆ ಚಕ್ರ ಕಟ್ಕೊಂಡು ಇಡೀ ಪ್ರಪಂಚ ಓಡಾಡಿ ಭಾರತವನ್ನ ವಿಶ್ವ ನಾಯಕನಾಗಿ ಮಾಡಿರ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಪ್ರಪಂಚದಲ್ಲಿ ವಿಶ್ವ ನಾಯಕ ಅಂತಕ್ಕಂಥ ಒಕ್ಕರಳಲ್ಲಿ ಎಲ್ಲರೂ ಕೂಗ್ತಾ ಇದ್ದಾರೆ. ಅವರ ಆರೋಗ್ಯ ನೂರು ಕಾಲ ಚೆನ್ನಾಗಿರಲಿ. ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಎಲ್ಲ ಬಡ ಮಕ್ಕಳಿಗಿಂದ ಹಿಡಿದು ಸಾಮಾನ್ಯ ಕುಟುಂಬಗಳಿಗೂ ಸೂರ ಇವತ್ತು ಏನು GST ಒಂದು ಏನು ಎಲ್ಲರಿಗೂ ಒಂದು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಯಾವತ್ತು ಪ್ರಧಾನಮಂತ್ರಿಗಳು ಫ್ರೀ ಆಗಿ ತಗೊಳ್ಳಿ ಅಂತ ಹೇಳ್ತಕ್ಕಂಥ ಘೋಷಣೆ ಯಾವತ್ತೂ ಇಲ್ಲ. ಎಲ್ಲರೂ ಯುವಕರೆಲ್ಲ ದುಡಿಬೇಕು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಬದುಕ್ತಕ್ಕಂಥ ಬಡವರಿಗೆ ಎಲ್ಲರಿಗೂ ಇವತ್ತು GST ಏನು ಸುಧಾರಣೆ ತಂದುಕೊಟ್ಟಿದ್ದಾರೆ. 10ರಿಂದ 15, 20% ವರೆಗೂ ಸಾಕಷ್ಟು ಸಾಮಗ್ರಿಗಳ ಮೇಲೆ ಬೆಲೆಯನ್ನು ಕಮ್ಮಿ ಆಗ್ತಾ ಇದೆ. ಈಗ ನಮ್ಮ ರೈತರು ಮಕ್ಕಳು ಸಾಕಷ್ಟು ಜನ ಇವತ್ತು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಸಾಕಷ್ಟು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಸರ್ಕಾರಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕೂಡ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. 5 ಲಕ್ಷ ಮೇಲೆ 12 ಲಕ್ಷ, 12 ಲಕ್ಷವರೆಗೂ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂತ ಮಾಡಿದ್ದಾರೆ. ಸಾಕಷ್ಟು ಒಂದು 50,000, 60,000, 70,000, 1 ಲಕ್ಷವರೆಗೂ ಇನ್ಕಮ್ ಟ್ಯಾಕ್ಸ್ ಉಳಿತಕ್ಕಂಥ ಕಾರ್ಯಕ್ರಮ ದೇಶದಲ್ಲಿ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಎಲ್ಲ ಬಡವರಿಗಿಂದ ಹಿಡಿದು ಸಾಮಾನ್ಯ ವರ್ಗದಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಒಂದು ಮೋದಿಜಿಯವರು ಕೊಡ್ತಕ್ಕಂಥ ಕೊಡುಗೆಗಳು ಇವತ್ತು ದೇಶದಲ್ಲಿ ಎಲ್ಲರೂ ಅವ್ರನ್ನ ದೇವರು ಅಂತಾನೆ ನೋಡ್ತಕ್ಕಂಥ ಏನು ಕಾರ್ಯಕ್ರಮ ಇವತ್ತೇನಿದೆ. ಈಗಾಗಲೇ ನಮ್ಮ ಮುನ್ರಾಜ್ ಅವರು ಹೇಳ್ತಾ ಇದ್ರು, ಇಡೀ ದೇಶದಲ್ಲಿ ಗಣೇಶ ಹಬ್ಬಕ್ಕೆ ಗಣೇಶನ ಬೀದಿ ಬೀದಿಯಲ್ಲಿ ಎಲ್ಲರೂ ನಾವು ಪೂಜೆ ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ದೇಶದಲ್ಲಿ ಇವತ್ತು ಒಂದು ಪ್ರಧಾನಮಂತ್ರಿ ಹುಟ್ಟಹಬ್ಬ ಕೂಡ ಹಬ್ಬ ತರ ಮಾಡ್ತಾ ಇರ್ತಕ್ಕಂಥ ದೇಶದಲ್ಲಿ ಇವತ್ತು 100 ವರ್ಷ ಅವರು ಬದುಕಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳಿ ಇರ್ತಕ್ಕಂಥ ಎಲ್ಲಾ ದೇಶದಲ್ಲಿ ಎಲ್ಲ ಯುವಕರಿಂದ ಹಿಡಿದು ಎಲ್ರಿಗೂ ಒಳ್ಳೆ ಕೆಲ ಕಾರ್ಯಕ್ರಮ ಮಾಡಲಿ ಅಂತ ಈ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳ ಮೋದಿಜಿಯವರು ಹೇಳಿ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಇದೇ ಹೈಯೆಸ್ಟ್ ಡೊನೇಷನ್.
ಸರ್, ನಮ್ಮ ಹಾಸ್ಪಿಟ್ಲಿಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಇಲ್ಲಿ ತನಕ ನಾವೇನು ಕ್ಯಾಂಪ್ ಕಂಡಕ್ಟ್ ಮಾಡಿದ್ದೀವೋ ಅದರಲ್ಲಿ 134 ಹೈಯೆಸ್ಟ್ ಡೊನೇಷನ್ಸ್ ಕಲೆಕ್ಟ್ ಮಾಡಿರೋದು. ಸೊ ಇದೇ highest. Thank you so much sir.
sir, ಎಷ್ಟು ವರ್ಷದಿಂದ ಸರ್?
3 ವರ್ಷದಿಂದ ಕಂಡಕ್ಟ್ ಮಾಡ್ತಾ ಇದೀವಿ.
ಹಾಂ
ನಮ್ಮದು ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಆದಾಗಿಂದ ಅವಾಗಿಂದ ಇಷ್ಟೊಂದು ಕಲೆಕ್ಟ್ ಆಗಿರಲಿಲ್ಲ ನಮಗೆ.
ಹಾಂ
ಸೊ ಹೈಯೆಸ್ಟ್ ಆಗಿದ್ದು 96 ಆಗಿತ್ತು.
ಹಾಂ.
96 ಬಿಟ್ಟರೆ ಇದೇ ಏನೋ
ಮಾಸ್ಕ್ ಜಾಸ್ತಿ ಜೋರಾಗಿ
ಈ ವರ್ಷ ಟಾಪೆಸ್ಟ್.
ಶಿಡ್ಲಘಟ್ಟ ಬಿಜೆಪಿ ಘಟಕದಿಂದ ಆರ್ಗನೈಸ್ ಮಾಡಿರೋ ಬ್ಲಡ್ ಡೊನೇಷನ್ ಕ್ಯಾಂಪಲ್ಲಿ 134 ಯೂನಿಟ್ ಬ್ಲಡ್ ಕಲೆಕ್ಷನ್ ಆಗಿದೆ.
ಈ ವರ್ಷ ಅಲ್ಲ, 3 ವರ್ಷದಿಂದ.
So Shri Madhusudan Sai Institute of Medical Science and Research blood ಸೆಂಟರ್ಗೆ, ಇದು ಮುದ್ದೇನಹಳ್ಳಿಗೆ.
ಮುದ್ದೇನಹಳ್ಳಿ.
So thank you so much. ಇದು ಭಾಳ ಹತ್ತತ್ರ ಒಂದು ನೀವು 134 ಅಂದರೆ ಒಂದು 200, 300ರಿಂದ 350 ಪೇಷಂಟ್ಸು ಜೀವ ಉಳಿಸ್ದಂಗಾಗಿದೆ sir. Thank you so much.
Sir, ತಮ್ಮ ಹೆಸರು?
ಇದು
ತಮ್ಮ ಹೆಸರು?
ಮಹೇಶ್ ಅಂತ.
ಮಹಾದಾನ. ಮೋದಿಜಿಯವರ 75ನೇ ವರ್ಷದ ಹುಟ್ಟುಹಬ್ಬಕ್ಕೆ ಇಡೀ ದೇಶದಲ್ಲಿ ಸಾಕಷ್ಟು ಯುವಕರು ಯುವತಿಯರು ರಕ್ತದಾನ ಮಾಡ್ತಕ್ಕಂಥ ಕೆಲಸ ಆಗಿದೆ. ಇದಷ್ಟು ಹೈಯೆಸ್ಟ್ ಕೊಟ್ಟಿರ್ತಕ್ಕಂಥದ್ದು ಕೀರ್ತಿ. ಯಾಕಂತ ಹೇಳಿದ್ರೆ ಮೋದಿಜಿಯ ಮೇಲೆ ಇರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಅವ್ರ ಮೇಲೆ ಆಯಸ್ಸು ಆರೋಗ್ಯ ದೇವರು ಕೊಡಲಿ ಅಂತೇಳಿ ಅವ್ರಿಗೆ ಅಷ್ಟೂ ಜನ ಯುವಕರು ಬಯಸಿ ಬಂದು ಸ್ವಯಂ ಪ್ರೇರಿತವಾಗಿ ಒಂದು ಬಂದಿರತಕ್ಕಂಥದ್ದು. ದೇವರು ಒಳ್ಳೇದು ಮಾಡಲಿ. ಇನ್ನಷ್ಟು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕ್ಯಾಂಪ್ಗಳು ಮಾಡೋಣ. ಬಡವರಿಗೆ ಮತ್ತು ಸಾಕಷ್ಟು ಪೇಷಂಟ್ಗಳಿಗೆ ಎಲ್ಲ ಏನೆಲ್ಲ ಅನುಕೂಲ ಆಗ್ತಕ್ಕಂಥದ್ದು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತಕ್ಕಂಥದ್ದು ಮಾಡ್ತಾರೆ.
ನಾವು thank you sir, thank you so much. ನಮ್ಮ ಹಾಸ್ಪಿಟ್ಲಲ್ಲಿ ಯಾವುದೇ ಪೇಷಂಟ್ಸ್ಗೆ ಬ್ಲಡ್ ಬೇಕಾದ್ರೆ ಸರ್, ನಾವು ಫ್ರೀಯಾಗಿ ಬ್ಲಡ್ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಚಾರ್ಜ್ ಮಾಡಲ್ಲ. ಆಮೇಲೆ ರೀಪ್ಲೇಸ್ಮೆಂಟು ಮ್ಯಾಂಡೇಟ್ರಿ ಅಂತ ನಾವು ಯಾರಿಗೂ ಹೇಳಲ್ಲ. ಫಸ್ಟ್ ನಾವು ಪೇಷಂಟಿಗೆ ಬ್ಲಡ್ ಕೊಡ್ತೀವಿ. ಅದಾದಮೇಲೆ ಪೇಷಂಟ್ ಅಟೆಂಡರ್ನ ಕರೆಸ್ಬಿಟ್ಟು ನಿಮ್ಮ ಕೈಲಿ ಯಾರಾದರೂ ಇದ್ದರೆ ಕರೆಸಿ, ಬೇರೆಯವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಎಲ್ಲ ಚಿಕ್ಕಬಳ್ಳಾಪುರ ತಾಲೂಕು ಹಾಸ್ಪಿಟಲ್ಸ್ಗೆ ನಾವು ಈ ಎಲ್ಲ ಸ್ಟೋರೇಜ್ ಸೆಂಟರ್ಸ್ಗಳಿಗೂ ನಾವು ಫ್ರೀಯಾಗೆ ಬ್ಲಡ್ ಕೊಡ್ತಾ ಇದೀವಿ ಸರ್. ಸೊ ನೀವು ಶಿಡ್ಲಘಟ್ಟದಿಂದ ಹಿಡಿದು ಗೌರಿಬಿದನೂರು, ಸೊ ಎಷ್ಟು ತಾಲೂಕ್ಸ್ ಇದೆಯೋ ಚಿಕ್ಕಬಳ್ಳಾಪುರ ಹಾಸ್ಪಿಟಲ್ಲಿ ಎಲ್ರಿಗೂ ಕೊಡ್ತಾ ಇದೀವಿ ಸರ್. ಸೊ ಇದು ನಮ್ಮ ಮುಖಾಂತರ ಸಮಾಜಕ್ಕೆ ಒಂದು ಸೇವೆ ಆಗಲಿ ಅಂತ ಅಷ್ಟೇ sir.
ನಮ್ಮ ಸಮಾಜ ಸೇವೆಗೆ ನಮ್ಮದು ಕೂಡ ಒಂದು ಕಿರುಕಾಣಿಕೆ ಕೊಡುಗೆ ಇರಲಿ ಅಂತ
ಕೊಡುಗೆ.
Thank you sir.
ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಒಂದು ಯುವಕರು ಕೂಡ ಮುಂದಿನ ದಿನಗಳಲ್ಲಿ ಬೇಕಾಗಿರ್ತಕ್ಕಂಥದ್ದು ನಮ್ಗೆ ಫೋನ್ ಮಾಡಿ, ಯಾರು ಬೇಕಾಗಿರ್ತಕ್ಕಂಥ ಲೀಸ್ಟ್ ಇದೆ ನಮಗೂ ಹೇಳಿ, ನಾವು ಮುಂದಿನ ದಿನಗಳಲ್ಲಿ ರಕ್ತದಾನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
Yes, thank you sir, thank you so much.
ಧನ್ಯವಾದಗಳು.